ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ. ಸೊ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಯಾಕೆ ಈ ರೀಡಿಂಗನ್ನು ತಗೋತಾ ಇದ್ದೀನಿ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದ್ವಿ, ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಫೀಲಿಂಗ್ಗಳ ಶೇರಿಂಗ್ಗಳಿತ್ತು. ನನ್ನೆಲ್ಲ ಕಷ್ಟಗಳನ್ನಾಗಲಿ ಸುಖಗಳ ವಿಚಾರಗಳನ್ನಾಗಲಿ ಎಲ್ಲವನ್ನ ನನ್ನ ಪರ್ಸನ್ ಹತ್ತಿರ ನಾನು ಶೇರ್ ಮಾಡ್ಕೋತಾ ಇದ್ದೆ. ಹಾಗೆ ಅವರೂ ಕೂಡ ನನ್ನ ಪ್ರೀತಿಯ ವಿಚಾರದಲ್ಲಿ ನಂಬಿಕೆ ಇಟ್ಟು ಎಲ್ಲವನ್ನ ಶೇರ್ ಮಾಡ್ಕೋತಾ ಇದ್ರು. ಅಂದರೆ ಕೆಲವೊಂದು ಅವರ ಪರ್ಸನಲ್ ವಿಚಾರಗಳಿರ್ಬೋದು, ಫೀಲಿಂಗ್ಸ್ಗಳಿರ್ಬೋದು, ಎಲ್ಲವನ್ನ ಶೇರ್ ಮಾಡ್ಕೋತಾ ಇರ್ಬೋದು, ಶೇರ್ ಮಾಡ್ಕೋತಾ ಇದ್ರು. ಆದರೆ ಇದ್ದಕ್ಕಿದ್ದ ಹಾಗೆ ಯಾಕೋ ನಮ್ಮ ಪ್ರೀತಿಯ ವಿಚಾರದಲ್ಲಿ ಬಿರುಕುಗಳು ಮೂಡ್ತಾ ಇದೆ. ಅಂದರೆ ಇದ್ದಕ್ಕಿದ್ದ ಹಾಗೆ ಚೆನ್ನಾಗಿದ್ದಂತಹ ವ್ಯಕ್ತಿ ನನ್ನ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಡ್ತಾರೆ, ಇದ್ದಕ್ಕಿದ್ದ ಹಾಗೆ ಜಗಳ ಆಡ್ಬಿಡ್ತಾರೆ, ಮತ್ತು ಇದ್ದಕ್ಕಿದ್ದ ಹಾಗೆ ಅವರು ತುಂಬ ಚೆನ್ನಾಗಿ ಮಾತಾಡ್ಸೋದಕ್ಕೆ ಶುರು ಮಾಡ್ತಾರೆ. ಈ ರೀತಿ ಎಲ್ಲವೂ ಕೂಡ ಒಂದು ಫ್ಲಕ್ಚುಯೇಷನ್ ಆಗ್ತಾ ಇರತ್ತೆ. ಮೈಂಡಿನಲ್ಲಿ ಒಂದು ಡಿಸ್ಟರ್ಬೆನ್ಸನ್ನು ಅವರು ಮಾಡ್ಕೋತಾ ಇರ್ತಾರೆ. ಅಂದಾಗ ನಮಗೆ ಮೊದಲು ಬರುವಂತಹ ಒಂದು ಥಾಟು, ನನ್ನ ಪ್ರೀತಿಯ ವಿಚಾರದಲ್ಲಿ ನನ್ನ ಪರ್ಸನ್ಗೇನಾದರೂ ನನ್ನನ್ನು ಕಂಡ್ರೆ ಆಗದೆ ಇರೋ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರಾ ಅನ್ನುವಂತಹ ಒಂದು ಡೌಟು ಶುರು ಆಗತ್ತೆ. ಅದನ್ನು ಬಿಟ್ಟರೆ ಪ್ರೀತಿಯ ವಿಚಾರದಲ್ಲಿ ನಿಮ್ಮಿಬ್ಬರ ಮಧ್ಯದಲ್ಲಿ ಇನ್ನೋರ್ವ ವ್ಯಕ್ತಿ ಬಂದಾಗ, ಅಂದರೆ ಪ್ರೀತಿಯ ವ್ಯಕ್ತಿಯಾಗಿಯೇ ಇನ್ನೋರ್ವ ವ್ಯಕ್ತಿ ಬಂದಾಗ ಆಗ್ಲೂ ಕೂಡ ನಿಮ್ಗನ್ಸುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿರುವಂತಹ ವ್ಯಕ್ತಿ ನನ್ನ ಪರ್ಸನ್ ನನ್ನನ್ನು ಪ್ರೀತಿಸದೇ ಇರೋ ಥರ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಕೊಂಡಿದ್ದಾರಾ ಅಂತ ಅನ್ಸುತ್ತೆ. ಮತ್ತಿನ್ನೊಂದು, ಯಾವಾಗ ನಿಮಗೆ ಈ ರೀತಿಯ ಡೌಟ್ಗಳು ಬರುತ್ತೆ ಅಂದರೆ, ಪ್ರೀತಿಯ ವಿಚಾರದಲ್ಲಿ ಸೀರಿಯಸ್ ಕಮಿಟ್ಮೆಂಟನ್ನು ಮಾಡ್ಕೋಬೇಕು ಅನ್ನುವಂತಹ ಪ್ರಯತ್ನಗಳಲ್ಲಿ ಎಷ್ಟೇ ಒದ್ದಾಡ್ತಾ ಇದ್ರೂ ಕೂಡ ಅಲ್ಲಿ ವಿಫಲತೆಗಳಾದಾಗ ಪ್ರೀತಿಯ ವ್ಯಕ್ತಿಯ ಮನೆಯವರ ಕಡೆಯಿಂದ ನನಗೇನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ, ಅಂದರೆ ನಮ್ಮಿಬ್ಬರ ಪ್ರೀತಿ ದೂರ ಆಗೋ ಥರ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರಾ ಅನ್ನುವಂತಹ ಡೌಟುಗಳು ಶುರು ಆಗುತ್ತೆ. ಈ ಹಲವಾರು ಡೌಟ್ಗಳ ಮಧ್ಯದಲ್ಲಿ ಪ್ರೀತಿ ಅನ್ನೋದು ತುಂಬ ಸ್ಲೋ ಡೌನ್ ಆಗ್ತಾ ಇರುತ್ತೆ, ಮತ್ತು ಮಿಸ್ಕಮ್ಯುನಿಕೇಷನ್ಸ್ಗಳಿಗೆ ಕಾರಣ ಆಗ್ತಾ ಇರುತ್ತೆ, ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿಗೆ ಕಾರಣ ಆಗ್ತಾ ಇರುತ್ತೆ, ಮತ್ತು ಅನುಮಾನಗಳಿಗೂ ಕೂಡ ಕಾರಣ ಆಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ತುಂಬ ಟೆನ್ಷನಲ್ಲಿ ಇರ್ತೀವಿ, ಏನು ಮಾಡಬೇಕು ಗೊತ್ತಾಗ್ತಾ ಇರಲ್ಲ, ಯಾರ ಹತ್ರ ಹೇಳ್ಕೋಬೇಕು ಗೊತ್ತಾಗ್ತಾ ಇರಲ್ಲ, ಪ್ರೀತಿಯ ವಿಚಾರದಲ್ಲಿ ಯಾಕೆಷ್ಟು ವೇರಿಯೇಷನ್ಸ್ಗಳಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾನೇ ಇರಲ್ಲ.
ಮತ್ತೆ ಕೆಲವೊಬ್ರು ಯೂನಿವರ್ಸಿನಲ್ಲಿ ಏನ್ ಮಾಡ್ತಾರೆ, ಅತಿ ಹೆಚ್ಚು ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಯ ವೇರಿಯೇಷನ್ಸ್ ಅನ್ನ ಗಮನಿಸ್ತಾ ಇರ್ತಾರೆ. ಅದು ಅಮಾವಾಸ್ಯೆಯ ಟೈಮಿನಲ್ಲಿ ಅಥವಾ ಹುಣ್ಣಿಮೆಯ ಟೈಮಿನಲ್ಲಿ ಇವರು ಯಾವ ರೀತಿ ನಡ್ಕೋತಾರೆ ಅನ್ನೋದನ್ನ ಅವರು ಅಬ್ಸರ್ವ್ ಮಾಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವ್ರಿಗೆ ಅನ್ಸುತ್ತೆ, ಹೌದು, ಈ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಯ ಟೈಮಿನಲ್ಲಿ ನನ್ನ ಪ್ರೀತಿಯ ವ್ಯಕ್ತಿ ಅತಿ ಹೆಚ್ಚು ಸಿಟ್ಟನ್ನ ಮಾಡ್ಕೋತಾರೆ, ಮತ್ತೆ ನನ್ನ ಹತ್ರ ಸರಿಯಾಗಿ ಮಾತಾಡ್ತಾ ಇರಲ್ಲ, ಮತ್ತೆ ಏನೋ ಮೂಡ್ ಸ್ವಿಂಗ್ಸ್ ತರ ಮಾಡ್ತಾ ಇರ್ತಾರೆ. ಸೊ ನನಗೆ ಯಾಕೋ ಡೌಟ್ ಇದೆ, ನನ್ನ ಪ್ರೀತಿಯ ವಿಚಾರದಲ್ಲಿ ಬ್ಲಾಕ್ ಮ್ಯಾಜಿಕ್ ಆಗಿದ್ಯಾ ಅನ್ನುವಂತಹ ಡೌಟ್ಗಳು ನಿಮ್ಮಲ್ಲಿ ಕಾಡೋದಕ್ಕೆ ಶುರು ಆಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿರುವಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಈ ಒಂದು ರೀಡಿಂಗ್ ಅನ್ವಯ ಆಗತ್ತೆ. ಮತ್ತೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರೋದ್ರಿಂದ ನೀವು ಯಾವಾಗ ಈ ವಿಡಿಯೋನ ಫಸ್ಟ್ ಟೈಮ್ ಕ್ಲಿಕ್ ಮಾಡಿ ನೋಡ್ತಿರೋ ಆವಾಗ ನಿಮಗೆ ಖಂಡಿತವಾಗಿಯೂ ಅನ್ವಯ ಆಗೇ ಆಗತ್ತೆ. ಮತ್ತೆ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗೇ ಆಗಿರುತ್ತೆ. ಓಕೆ, ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಅಥವಾ ಈ ಸಿಚುಯೇಷನ್ ಅಲ್ಲಿ ಇದ್ರೆ ಮಾತ್ರ ನೀವು ಈ ವಿಡಿಯೋನ ನೋಡಿ. ಯಾಕಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದ್ದು ಬ್ಲಾಕ್ ಮ್ಯಾಜಿಕ್ ಆಗಿದ್ಯಾ ಅನ್ನುವಂತಹ ನಿಮ್ಮ ಡೌಟ್ಗಳು ನಿಮ್ಮಲ್ಲಿ ಇದ್ದಾಗ ನೀವು ಈ ವಿಡಿಯೋವನ್ನು ನೋಡಿದ್ರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗತ್ತೆ ಅಷ್ಟೇ. ಇದು ಯಾವುದರ ಬೇಸಿಸ್ ಮೇಲೆ ನಾನು ಮಾಡ್ತಾ ಇದ್ದೀನಿ ಅಂದ್ರೆ, ನಿಮಗೆ ಬ್ಲಾಕ್ ಮ್ಯಾಜಿಕ್ ಆಗಿದ್ಯಾ ಇಲ್ವಾ ಅನ್ನೋದನ್ನ ನಾನು ಪೆಂಡಲಮ್ ಪ್ರಿಡಿಕ್ಷನ್ಸಿನ ಮೂಲಕವಾಗಿ ನಾನು ಫಸ್ಟ್ ಉತ್ತರವನ್ನು ನೋಡ್ಕೋತೀನಿ. ಓಕೆ, ನೋಡಿ, ಪೆಂಡಲಮ್ ಪ್ರಿಡಿಕ್ಷನ್ಸಿನ ಮುಖಾಂತರವಾಗಿ ಫಸ್ಟು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬ್ಲಾಕ್ ಮ್ಯಾಜಿಕ್ ಆಗಿದೆಯಾ ಇಲ್ವಾ ಅನ್ನೋದನ್ನ ನೋಡ್ಕೋತೀನಿ. ಮತ್ತೆ ಬ್ಲಾಕ್ ಮ್ಯಾಜಿಕ್ ಆಗಿದೆ ಅನ್ನೋದೇ ಆದ್ರೆ ಅವರು ಯಾವ ರೀತಿ ನಡ್ಕೋತಾರೆ ಹಾಗಿದ್ರೆ ಅನ್ನೋದನ್ನ ನೋಡ್ತೀನಿ. ಬ್ಲಾಕ್ ಮ್ಯಾಜಿಕ್ ಆಗಿಲ್ಲ ಅನ್ನೋದೇ ಆಗಿದ್ರೆ ಅವರು ಯಾಕೆ ನಿಮ್ಮ ಹತ್ರ ಕೆಲವೊಂದು ಮೂಮೆಂಟ್ಸ್ಗಳನ್ನ ಮಾಡುವಾಗ ವೇರಿಯೇಷನ್ ಮಾಡ್ಕೋತಾರೆ, ಅದು ಜನರಲ್ ಆಗಿರುವಂತದ್ದ ಅನ್ನೋದನ್ನ ಕೂಡ ನಾನು ನೋಡಿ ನಿಮ್ಗೆ ಹೇಳ್ತೀನಿ. ಓಕೆ, ಇದರಲ್ಲಿ ಅವಸರ ಅವಸರವಾಗಿ ರೀಡಿಂಗ್ ಅನ್ನ ಮಾಡೋದು ಬೇಡ, ಬಹಳಷ್ಟು ಕೂಲ್ ಆಗಿ ನಾವು ರೀಡಿಂಗ್ ಅನ್ನ ಮಾಡ್ತೀವಿ. ನೀವು ಕೂಡ ಕೂಲ್ ಆಗಿ ಸಮಾಧಾನವಾಗಿ ನೋಡಿ. ರೀಡಿಂಗ್ ಅನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಎದುರಿಗೆ ಆಪ್ಷನ್ಗಳು ಬರ್ತಾ ಇದೆ. ಸೂರ್ಯ ಮತ್ತು ಚಂದ್ರನನ್ನ ನಿಮ್ಗೆ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಆ ಎರಡೂ ಆಯ್ಕೆಗಳನ್ನ ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ನೀವು ಕಣ್ಮುಚ್ಚಿ 11 ಬಾರಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಹೆಸರನ್ನ ಹೇಳ್ಕೊತಾ ನಿಮ್ಮ ಕಣ್ಮುಂದೆ ಆ ಪ್ರೀತಿಯ ವ್ಯಕ್ತಿಯ ಇಮೇಜ್ ಬರ್ತಾ ಇದೆ, ನಾನು ನೋಡ್ತಾ ಇದ್ದೀನಿ ನನ್ನ ಪ್ರೀತಿಯ ವ್ಯಕ್ತಿಯನ್ನ ಅಂತ ಅನ್ಕೊಂಡು ತದನಂತರದಲ್ಲಿ ಸ್ಪಿರಿಟ್ಸ್ಗಳನ್ನ ಕೇಳಿ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ಕೇಳಿ. ಆಯ್ಕೆಯನ್ನ ಮಾಡ್ಕೊಂಡ್ರೆ ಅಲ್ವಾ, ಸೂರ್ಯನನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಚಂದ್ರನನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನು ನೋಡಿ ಸ್ಕಿಪ್ ಆಗಿ ನೀವು ರೀಡಿಂಗ್ಸ್ ಗಳನ್ನ ತಗೋಬಹುದಾಗಿರುತ್ತೆ. ಈಗ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ಸ್ಪಿರಿಟ್ಸ್ಗಳು ಯಾವ ರೀತಿ ಪೆಂಡಲಮ್ ಪ್ರಿಡಿಕ್ಷನ್ಸಿನ ಮೂಲಕವಾಗಿ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಡ.
ಸೊ ಸ್ಪಿರಿಟ್ಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ ಅಥವಾ ಇಲ್ವಾ ಅನ್ನುವಂತಹ ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಪೆಂಡಲಮ್ ಬೋರ್ಡ್ ನಿಮಗೆ ಕಾಣೋ ತರಹವೇ ನಾನು ಇಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ನೋಡಿ ಕಾಣಿಸ್ತಾ ಇದೆಯಾ? ಪೆಂಡಲಮ್ ಬೋರ್ಡು ಕಾಣಿಸ್ತಾ ಇದೆ ಅನ್ಕೋತೀನಿ. ಇನ್ನೊಮ್ಮೆ ನಿಮಗೆ ನಾನು ತೋರಿಸ್ತೀನಿ ಪೆಂಡಲಮ್ ಬೋರ್ಡ್ ಹೇಗಿರುತ್ತೆ ಅಂತ. ನೋಡಿ, ಈ ರೀತಿ ಬಂದರೆ ಎಸ್, ಈ ರೀತಿ ಬಂದರೆ ನೋ. ನಾನು ಇದನ್ನು ಇಲ್ಲಿ ಪ್ಲೇಸ್ ಮಾಡ್ತೀನಿ, ನಿಮಗೆ ಕಾಣಿಸ್ತಾ ಇದೆ. Is it right? So ಈ ರೀತಿ ಎಸ್ ಅನ್ನೋದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ, ನೋ ಅನ್ನೋದು ಬಂದರೆ ಹಿಂಗಿಂಗೆ ಬರುತ್ತೆ, ಎಸ್ ಅಂದರೆ ಈ ಥರ ಬರುತ್ತೆ. ಕಾನ್ಸಂಟ್ರೇಷನ್ ಇಂದ ನೋಡ್ಕೊಳ್ಳಿ, ಇದರಲ್ಲಿ ಯಾವುದೇ ಗಿಮಿಕ್ ಗಿಮಿಕ್ ಏನೂ ಇರೋದಿಲ್ಲ, ಕರೆಕ್ಟಾಗಿ ನೋಡ್ಕೊಳ್ಳಿ ಅಷ್ಟೇ. Okay, so spirits, pile number 1 ಸೂರ್ಯನನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ಸೊ ಅವರ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ಸ್ಪಿರಿಟ್ಸ್ ತಿಳಿಸಿ. Spirits, I request you spirits. Okay, pile number 1 ಸೂರ್ಯನನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿದ್ಯಾ ಅಥವಾ ಇಲ್ವಾ? ನೋಡ್ತಾ ಇದ್ದೀರಾ ತಾನೆ? ಸೂರ್ಯನನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಬರ್ತಾ ಇರೋದು ಎಸ್ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಸೊ ಮತ್ತೊಮ್ಮೆ ನಾವು ನೋಡೋಣ. ಸೊ ಸ್ಪಿರಿಟ್ಸ್, ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಸೊ ಅವರಿಗೆ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿದ್ಯಾ? ನೋಡಿದ್ರಿ ಅಲ್ವಾ? ಎಸ್, ಎಸ್ ಅನ್ನೋದು ಬರ್ತಾ ಇದೆ. ಸೊ ಯಾರೆಲ್ಲ ಸೂರ್ಯನ ಇಮೇಜನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ. ಹಾಗಿದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಆ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿದೆ ಅನ್ನೋದನ್ನ ನಾವು ಸ್ಪಿರಿಟ್ಸ್ಗಳ ಬಳಿಯಲ್ಲಿಯೇ ಕೇಳೋಣ. ಓಕೆ, ಹಾಗಿದ್ರೆ ಆ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿದೆ ಸ್ಪಿರಿಟ್ಸ್? ಬ್ಲಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಪ್ರೀತಿಯಲ್ಲಿ ನಡ್ಕೊಳ್ಳುವಂತಹ ರೀತಿ ಹೇಗಿದೆ ಸ್ಪಿರಿಟ್ಸ್? ಓಕೆ, ನೋಡಿ, ಪ್ರೀತಿಯ ವಿಚಾರದಲ್ಲಿ ನಡ್ಕೊಳ್ಳುವಂತಹ ರೀತಿ ಹೇಗಿದೆ ಅಂದ್ರೆ ಕಂಟ್ರೋಲ್ಡ್ ಅನ್ನ ಮಾಡ್ತಾ ಇರ್ತಾರೆ. ಪ್ರೀತಿಯ ವಿಚಾರದಲ್ಲಿ ತುಂಬಾ ಕಂಟ್ರೋಲ್ ಅನ್ನ ಮಾಡುವಂತಹದ್ದು, ಬೌಂಡ್ರೀಸ್ ಅನ್ನ ಹಾಕೊಳ್ಳುವಂತಹದ್ದು, ಇದೆಲ್ಲವನ್ನ ಮಾಡ್ತಿರ್ತಾರೆ. ಮತ್ತೆ ನಾನು ಮನಿ ಸೇವಿಂಗಿನ ವಿಚಾರದಲ್ಲಿ ನಾನು ಹೆಚ್ಚು ಗಮನವನ್ನ ಕೊಡಬೇಕು, ನನಗೆ ಈಗ ಟೈಮ್ ಅನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರ್ತಾರೆ. ಮತ್ತೆ ಭಾವೋದ್ರೇಕಗಳಿಗೆ ಒಳಗಾಗುವಂತಹದ್ದು ಜಾಸ್ತಿ ಆಗಿರುತ್ತೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ತುಂಬಾ ಭಾವೋದ್ರೇಕಗಳಿಗೆ ಒಳಗಾಗಿ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಷ್ಟು ಕಾರ್ಡ್ಗಳನ್ನ ಕೊಡಿ ಸ್ಪಿರಿಟ್ಸ್. ಪ್ರೀತಿಯ ವಿಚಾರದಲ್ಲಿ ಬ್ಲಾಕ್ ಮ್ಯಾಜಿಕ್ ಆಗಿದ್ರೆ ಅವರು ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ? ಒಂಟಿಯಾಗಿ ಇರುವಂತಹ ಪ್ರಯತ್ನಗಳನ್ನ ಅವರು ಹೆಚ್ಚು ಮಾಡ್ತಾ ಇರ್ತಾರೆ. ಓಕೆ, ಸೊ ಒಂಟಿಯಾಗಿ ಕೂತ್ಕೊಂಡು ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಆಲೋಚನೆಗಳನ್ನ ಮಾಡೋದನ್ನ ಮಾಡ್ತಾ ಇರ್ತಾರೆ. ಪ್ರೀತಿಯ ವಿಚಾರದಲ್ಲಿ ಮತ್ತೆ ಯಾವ ಚೇಂಜಸ್ಗಳಾಗ್ತಾ ಇರುತ್ತೆ ಸ್ಪಿರಿಟ್ಸ್? ಪ್ರೀತಿಯ ವಿಚಾರದಲ್ಲಿ ಮತ್ತೆ ಯಾವ ಚೇಂಜಸ್ಗಳಾಗ್ತಾ ಇರುತ್ತೆ ಅಂದ್ರೆ, ಸೊ ಅವರಿಗೆ ಒಂಟಿಯಾಗಿ ಕೂತ್ಕೊಂಡು ಯೋಚನೆ ಮಾಡುವಾಗ ಪ್ರೀತಿಯನ್ನ ಉಳಿಸ್ಕೋಬೇಕು, ಪ್ರೀತಿಯಲ್ಲಿ ಹಲವಾರು ಚೇಂಜಸ್ಗಳನ್ನ ನಾನು ಮಾಡ್ಕೋಬೇಕು, ಆ ರೀತಿಯೇ ಇರಬೇಕು ಅನ್ನುವಂತಹ ಯೋಚನೆಯನ್ನು ಮಾಡ್ತಿರ್ತಾರೆ. ಆದ್ರೆ ಮತ್ತಿನ್ನೊಂದು ಬಾರಿ ಅವರು ಯೋಚನೆಯನ್ನ ಮಾಡುವಾಗ ಪ್ರೀತಿಯ ವಿಚಾರದಲ್ಲಿ ಭಾವೋದ್ರೇಕಗಳಿಗೆ ಒಳಗಾಗೋದು ಜಾಸ್ತಿ ಆಗಿರುತ್ತೆ. ಮತ್ತೆ ಆವಾಗ ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಅಯ್ಯೋ ಯಾಕೆ ನಾನು ಈ ರೀತಿ ಮಾತಾಡ್ದೆ, ಸೊ ನಾನು ಏನು ಅವ್ರಿಗೆ ಪ್ರಶಾಂತವಾಗಿ ತಾಳ್ಮೆಯಿಂದ ನಾನು ಮಾತಾಡ್ಬೇಕಿತ್ತು, ಪ್ರೀತಿಯನ್ನ ತೋರಿಸ್ಬೇಕಿತ್ತು ಅನ್ನುವಂತಹ ರೀತಿಯಲ್ಲಿ ಅವರು ಇರ್ತಾರೆ. ಸೊ ಒಂದು ಬಾರಿ ಪ್ರೀತಿಯನ್ನ ತೋರಿಸ್ತಾರೆ, ಮತ್ತೊಮ್ಮೆ ಅವರು ಪ್ರೀತಿಯನ್ನು ತೋರಿಸುವಂತಹ ವಿಚಾರದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರ್ತಾರೆ. ಈ ರೀತಿಯೇ ನಿಮ್ಮ ಪ್ರೀತಿಯಲ್ಲಿ ಮುಂದುವರಿಕೆಗಳು ಆಗ್ತಾ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಪ್ರೀತಿಯ ವಿಚಾರದಲ್ಲಿ ಬ್ಲಾಕ್ ಮ್ಯಾಜಿಕ್ ಆಗಿದ್ರೆ ಇನ್ಯಾವ ಚೇಂಜಸ್ಗಳಾಗತ್ತೆ ಸ್ಪಿರಿಟ್ಸ್? ಇನ್ಯಾವ ಚೇಂಜಸ್ಗಳಾಗತ್ತೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಒಬ್ರಿಗೊಬ್ರಿಗೆ ಹರ್ಟನ್ನು ಮಾಡ್ಕೊಳ್ಳುವಂಥದ್ದು ಜಾಸ್ತಿ ಆಗಿರುತ್ತೆ. ಪೇನ್ಗಳನ್ನ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಬ್ರೇಕಪ್ ಅನ್ನೋದಿರ್ಬೋದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಮಾತಾಡ್ತಾ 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 ಒಬ್ರಿಗೊಬ್ರಿಗೆ ಹರ್ಟ್ ಮಾಡ್ಕೊಂಡು ನೋವು ಮಾಡ್ಕೊಂಡು ಅಳೋದಿರ್ಬೋದು, ಎಮೋಷನಲ್ ಪೇನ್ಗಳನ್ನ ಮಾಡ್ಕೊಳ್ಳೋದಿರ್ಬೋದು. ಮತ್ತೆ ಇನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಮಾತಾಡ್ತಾ ಮಾತಾಡ್ತಾ ಅತಿರೇಕಕ್ಕೆ ಹೋಗಿ ಜಗಳಗಳು ಅಲ್ಲಿ ಬ್ರೇಕಪ್ ಆಗುವಂಥ ಸಾಧ್ಯತೆಗಳಿರ್ಬಹುದು, ಮತ್ತೆ ಡಿಪ್ರೆಷನ್ಗೆ ಹೋಗೋದಿರ್ಬೋದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಡಿಲೇಸ್ ಇರ್ಬೋದು, ಮೇಲಿಂದ ಮೇಲೆ ಅಪ್ಸೆಟ್ ಆಗೋದಿರ್ಬೋದು, ಮತ್ತೆ ಮೇಲಿಂದ ಮೇಲೆ ಕನ್ಫ್ಯೂಷನ್ಸ್ಗಳಾಗುವಂಥದ್ದು, ಇದೆಲ್ಲವೂ ಕೂಡ ಪ್ರೀತಿಯ ವಿಚಾರದಲ್ಲಿ ನಡೀತಾ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಪ್ರೀತಿಯ ವಿಚಾರದಲ್ಲಿ ಆ ವ್ಯಕ್ತಿಗೆ ಪ್ರೀತಿ ಇದ್ರೂ ಕೂಡ ಕೆಲವೊಂದು ಬ್ಲಾಕ್ ಮ್ಯಾಜಿಕ್ ಅನ್ನ ಮಾಡ್ಕೊಂಡಿರುವ ಕಾರಣದಿಂದ ಅವ್ರೇನಾಗ್ತದೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ಏರುಪೇರುಗಳು ಆಗ್ತಾ ಇರತ್ತೆ. ಚೆನ್ನಾಗೇ ಇರ್ತಾರೆ, ಇವತ್ತು ನಾನು ಮೀಟ್ ಮಾಡ್ಬೇಕು, ತುಂಬಾ ಚೆನ್ನಾಗಿ ಮಾತಾಡ್ಸ್ಬೇಕು, ಎಷ್ಟೋ ದಿನ ಆಗೋಯ್ತಪ್ಪ ನನ್ನ ಪ್ರೀತಿಯ ವ್ಯಕ್ತಿಯನ್ನ ಮಾತಾಡ್ಸಿ, ಈಗ್ಲಾದ್ರೂ ನಾನು ಮಾತಾಡ್ಸ್ಬೇಕು, ಸಮಾಧಾನವಾಗಿರ್ಬೇಕು ಅಂತ ಬಂದಂತಹ ವ್ಯಕ್ತಿಗಳಲ್ಲಿ ಇದ್ದಕ್ಕಿದ್ದಂತೆ ಜಗಳಗಳಾಗತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗತ್ತೆ, ಅತಿರೇಕಕ್ಕೆ ಹೋಗುತ್ತೆ. ಒಬ್ಬರಿಗೊಬ್ಬರಿಗೆ ಮನಸ್ಸನ್ನ ನೋವು ಮಾಡಿಕೊಂಡು ಮತ್ತೆ ದೂರ ಹೋಗುವಂತಹ ರೀತಿಯಲ್ಲಿಯೇ ನಿಮ್ಮ ಪ್ರೀತಿ ಇರುತ್ತೆ. ಮತ್ತೆ ಎಷ್ಟೇ ಪ್ರಯತ್ನವನ್ನ ಮಾಡಿದ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳಾಗ್ತಾ ಇರೋದಿಲ್ಲ, ತುಂಬಾ ಸ್ಲೋ ಆಗ್ತಾ ಇರುತ್ತೆ. ಅಲ್ಲಿಗೆ ನಿಮ್ಗೆ ತುಂಬಾ ಅಪ್ಸೆಟ್ಗಳಾಗ್ತಾ ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಪ್ರೀತಿಯ ವಿಚಾರದಲ್ಲಿ ಹೌದು, ಬ್ಲ್ಯಾಕ್ ಮ್ಯಾಜಿಕ್ಗಳಿದೆ, ಆಗಿದೆ. ಆಗಿರೋದ್ರಿಂದಲೇ ಈ ಎಲ್ಲ ಕೆಲವೊಂದು ವಿಚಾರಗಳು ಆಗ್ತಾ ಇರುವಂತದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಚಂದ್ರನನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ? ಚಂದ್ರನ ಆಯ್ಕೆ ಮಾಡ್ಕೊಂಡ್ರಿ ಅಲ್ವಾ? ಸೊ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಪೈಲ್ ನಂಬರ್ 2 ಆಗಿರತ್ತೆ. ಸೊ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ಯಾ ಅಥವಾ ಇಲ್ವಾ ಅನ್ನೋದನ್ನ ನೋಡೋಣ. ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿದ್ಯಾ ಸ್ಪಿರಿಟ್ಸ್? ಒಂದ್ ನಿಮಿಷ, ಕಾಣಿಸ್ತಾ ಇದೆಯಾ? ಒಂದ್ ನಿಮಿಷ, ಬೋರ್ಡ್ ಕಾಣೋ ಥರನೇ ಇಟ್ಬಿಡ್ತೀನಿ. ಓಕೆ, ಸೊ ಯಾರೆಲ್ಲ ಪೈಲ್ ನಂಬರ್ 2 ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ, ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಅವರಿಗೆ ಆಗಿದೆಯಾ ಸ್ಪಿರಿಟ್ಸ್? ನೋ. ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದೇನು ಆಗಿಲ್ಲ. ನೀವೇನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಇನ್ನೊಮ್ಮೆ ನಾನು ಕೇಳ್ತೀನಿ ನೋಡಿ. ಕ್ಲಾರಿಫಿಕೇಶನ್ ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಪೈಲ್ ನಂಬರ್ 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಅವರ ಪ್ರೀತಿಯ ವಿಚಾರದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿದ್ಯಾ? ನೋಡಿ, ಒಂದೇ ಸಾರಿ ಆನ್ಸರ್ ಬಂತು. ಸೊ ಏನ್ ಬರ್ತಾ ಇದೆ? ನೋ, ರೈಟ್? ಸೊ ನೋ ಅನ್ನುವಂತಹ ಆನ್ಸರ್ ಬರ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಆಗಿಲ್ಲ. ಓಕೆ, ಅದರ ಬಗ್ಗೆ ನೀವು ಯೋಚನೆಯನ್ನ ಮಾಡಬೇಡಿ. ಪ್ರೀತಿಯ ವಿಚಾರದಲ್ಲಿ ಒಂದು ಸಜೆಷನ್ ಅನ್ನ ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್ ಪೈಲ್ ನಂಬರ್ 2 ಅವರಿಗೆ? ಓಕೆ, ನಿಮಗೆ ಪ್ರೀತಿಯ ವಿಚಾರದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ ತಲೆ ಕೆಡಿಸ್ಕೊಂಬೇಡಿ. ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಆಗಿಲ್ಲ. ಒಬ್ರಿಗೊಬ್ರಿಗೆ ಫಸ್ಟು ರೆಸ್ಪೆಕ್ಟ್ ಅನ್ನ ಕೊಟ್ಕೊಳ್ಳಿ, ಆಯ್ತಾ? ಇನ್ ಜನರಲ್ ಆಗಿಯೇ ನಿಮಗೆ ಹೇಳ್ತಾ ಇರೋದು ಅವರು. ಓಕೆ, ಮತ್ತೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ, ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ, ಸ್ಟೆಬಿಲಿಟಿ ಮಾಡ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ. ಒಂದು ವ್ಯಕ್ತಿಯನ್ನ ನಾವು ಅರ್ಥ ಮಾಡ್ಕೊಳ್ಳುವಾಗ ಹಲವಾರು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗತ್ತೆ. ಯಾಕೆ ಅನ್ನೋದಾದ್ರೆ ಆ ವ್ಯಕ್ತಿ ಬೆಳೆದಿರುವಂತಹ ರೀತಿ ಇರ್ಬೋದು, ಆ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿ ಇರ್ಬೋದು, ಮತ್ತೆ ಆ ವ್ಯಕ್ತಿಯ ಪರಿಸರವೇ ಬೇರೆ ಇರುತ್ತೆ. ನೀವು ಕೂಡ ಹಾಗೇನೆ, ನೀವು ಬೆಳೆದಿರುವಂತಹ ರೀತಿ ಇರ್ಬೋದು, ನಿಮ್ಮ ಪರಿಸರ ಇರಬಹುದು, ನೀವು ಆಲೋಚನೆ ಮಾಡುವಂತಹ ರೀತಿ ಇರ್ಬೋದು, ಇದೆರಡೂ ಕೂಡ ಹೊಂದಾಣಿಕೆ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಓಕೆ, ಸೊ ಅದು ಆಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾದರೆ ನೀವೇನ್ ಮಾಡಬೇಕು, ಒಂದು ಪ್ಲಾನ್ ಅನ್ನ ಮಾಡಿಕೊಂಡು, ಹೌದು ನಾನು ಈ ರೀತಿ ಬೆಳೆದಿದ್ದೀನಿ, ನಾನು ಈ ರೀತಿ ಇದ್ದೀನಿ, ಇದೆರಡೂ ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ನೀವು ಮಾತಾಡಿಕೊಂಡು ನೀವು ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಅದೇನು ಅಂತಹ ದೊಡ್ಡ ಪ್ರಾಬ್ಲಮ್ ಏನು ಅಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನು ಅನ್ನೋದಾದ್ರೆ, ಫೋಕಸ್ ಅನ್ನ ಮಾಡಿ. ಪ್ರೀತಿ ವಿಚಾರದಲ್ಲಿ ಹೆಚ್ಚು ಫೋಕಸ್ ಅನ್ನ ಮಾಡಿ. ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಟೈಮ್ ಆಗತ್ತೆ, ಅದನ್ನ ಗಮನವನ್ನ ಕೊಟ್ಕೊಳ್ಳಿ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ಹೆಚ್ಚು ಪ್ರಯತ್ನವನ್ನ ಯಾವಾಗ ಮಾಡೋದಿಲ್ವೋ ಆಗ್ಲೇ ನಿಮ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗತ್ತೆ, ಹೌದಲ್ವಾ? ಸೊ ಅದಕ್ಕೋಸ್ಕರವಾಗಿ ಫೋಕಸ್ ಅನ್ನ ಮಾಡಿ, ಮತ್ತೆ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಗಮನವನ್ನ ಕೊಡಿ, ಮತ್ತೆ ಪ್ರಾಕ್ಟಿಕಲ್ ಆಗಿ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಳಿ. ಸೊ ಪ್ರೀತಿಯ ವಿಚಾರದಲ್ಲಿ ಯಾವಾಗಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗೋದು ಯಾವಾಗ ಅಂದ್ರೆ ನಾವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡದೇ ಇದ್ದಾಗ. ಪ್ರೀತಿಯ ವಿಚಾರದಲ್ಲಿ ಯಾವಾಗಲೂ ಕೂಡ ಏನು ಅಂದ್ರೆ ಏನೋ ಒಂದು ಕಾರಣಕ್ಕೆ ಅವರು ನಮ್ಮನ್ನ ಕನೆಕ್ಟ್ ಆಗ್ಲಿಲ್ಲ, ಮಾತಾಡ್ಲಿಲ್ಲ, ಮೀಟ್ ಆಗ್ಲಿಲ್ಲ, ಅಥವಾ ಅವರು ನಮಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಅವರು ನಮ್ಮನ್ನ ಪ್ರೀತಿಸ್ತಾ ಇಲ್ಲ ಅಂತ ಅಲ್ಲ. ಆ ಸಿಚುಯೇಷನ್ಸ್ಗಳು ಬೇರೆ ಇರುತ್ತೆ. ಅವರು ನಿಮ್ಮನ್ನ ಸ್ಪಂದಿಸುವಂತಹ ಆ ರೀತಿಯಲ್ಲಿ ಅವರ ಪರಿಸ್ಥಿತಿಗಳು ಇರೋದಿಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕೇ ಹೊರತು ನಾನು ಯಾವಾಗ ಫೋನ್ ಮಾಡಿದ್ರು ಅವ್ರು ಬ್ಯುಸಿ ಇರ್ತಾರೆ, ನಾನು ಯಾವಾಗ ಫೋನ್ ಮಾಡಿದ್ರು ಅವರು ಮಾತಾಡೋದೇ ಇಲ್ಲ, ಅಥವಾ ಅವರು ನನಗೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಲ್ಲ ಅಂದರೆ ಅದಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಕಾರಣ ಆಗಿರೋದಿಲ್ಲ. ಓಕೆ, ಸಿಚುಯೇಷನ್ಸ್ಗಳಲ್ಲಿ ಅವರು ಬ್ಯುಸಿ ಇರಬಹುದು. ಅವರ ಫ್ಯಾಮಿಲಿಗಳು ಅಂದರೆ ಅವರ ತಂದೆ ತಾಯಿ, ಅಕ್ಕ, ಅಣ್ಣ, ತಮ್ಮ, ತಂಗಿ ಇವರಿಗೆ ಸ್ವಲ್ಪ ಟೈಮನ್ನು ಕೊಡ್ತಾ ಇರಬಹುದು, ಅಥವಾ ಅವರದ್ದೇ ಆದಂತಹ ಕೆಲವೊಂದು ಫಂಕ್ಷನ್ಗಳನ್ನು ಅಟೆಂಡ್ ಮಾಡ್ತಾ ಇರಬಹುದು, ಅಥವಾ ಅವರದ್ದೇ ಆದಂತಹ ಆಫೀಸಿನಲ್ಲಿ ಅವರು ಬ್ಯುಸಿ ಇರಬಹುದು. ಇದು ಸಣ್ಣ ಪುಟ್ಟ ರೀಸನ್ಗಳಾಗಿರತ್ತೆ. ನಿಮ್ಮ ಪ್ರೀತಿಯಲ್ಲಿ ಅತಿ ದೊಡ್ಡದಾದಂತಹ ರೀಸನ್ ಅನ್ನೋದು ಏನೂ ಇಲ್ಲ. ಅದಕ್ಕೇನು ನೀವು ಹೆದರ್ಕೋಬೇಡಿ. ಬ್ಲಾಕ್ ಮ್ಯಾಜಿಕ್ ಅಂತೂ ಖಂಡಿತ ಆಗಿಲ್ಲ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಟ್ರೆ ಪೈಲ್ ನಂಬರ್ 2 ಅವರ ಪ್ರೀತಿಯಲ್ಲಿ ಅಂತಹ ದೊಡ್ಡ ತೊಂದರೆ ಏನೂ ಇಲ್ಲ. ಫೋಕಸ್ ಅನ್ನ ಮಾಡ್ಕೊಳ್ಳಿ. ಒಬ್ರಿಗೊಬ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಗಮನವನ್ನ ಕೊಟ್ರೆ ಪ್ರೀತಿ ಅನ್ನೋದು ಪಾಸಿಟಿವ್ ಮೂವಿನ ಕಡೆಗೆ ಖಂಡಿತವಾಗಿಯೂ ಹೋಗುತ್ತೆ. ಬ್ಲಾಕ್ ಮ್ಯಾಜಿಕ್ ಅನ್ನೋದು ಆಗಿಲ್ಲ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1, ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ಕೆಲವು ಕಾನ್ಸೆಪ್ಟಿನ ರೀಡಿಂಗ್ಗಳು ಬೇಕು ಅಂದರೆ ಖಂಡಿತವಾಗಿಯೂ ನೀವು ಕಮೆಂಟ್ ಸೆಕ್ಷನ್ಸಲ್ಲೂ ನೀವು ಹಾಕ್ಬೋದು. ಓಕೆ, ಯಾವ ತರಹದ ರೀಡಿಂಗ್ ನಿಮಗೆ ಬೇಕೋ ಆ ತರಹದ ರೀಡಿಂಗನ್ನು ನೀವು ಕೇಳ್ಬೋದು. ಖಂಡಿತವಾಗಿಯೂ ಅದು ಎಲ್ಲರಿಗೂ ಕೂಡ ಬೇಕು ಆ ರೀಡಿಂಗು ಅನ್ನೋದಾದರೆ ಖಂಡಿತವಾಗಿಯೂ ನಾನು ಆ ರೀಡಿಂಗನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ನಾನು ಇವತ್ತಿನ ರೀಡಿಂಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಬರೋವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.